ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಡಬಲ್ ಬಾಡಿ ಇರ್ತಕ್ಕಂಥ ಚಿಕ್ಸ್ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. Double body, height, heavy tail quality ಹಾಗೂ ಒಳ್ಳೆ ಕಲರ್ ಇರ್ತಕ್ಕಂಥ ಈ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾರೆ. ಇವು ಬಂದ್ಬಿಟ್ಟು ಸೇಲಂ ತಳಿಯ ಮರಿಗಳಂತೆ. ಒಟ್ಟು ಎರಡು ಬ್ಯಾಚ್ ಇದ್ದಾವೆ. ಒಂದು ಬ್ಯಾಚಲ್ಲಿ ಬಂದ್ಬಿಟ್ಟು ನಾಲ್ಕು ಮರಿ, ಇನ್ನೊಂದು ಬ್ಯಾಚ್ ಬಂದ್ಬಿಟ್ಟು ಈಗ ನೋಡ್ತಿರೋ ಇದು ಬಂದ್ಬಿಟ್ಟು ಮೂರು ಮರಿ. ಟೋಟಲ್ ಆಗಿ ಏಳು ಮರಿ, ಎರಡು ಆಟೆ ಇದ್ದಾವೆ. ಎಲ್ಲನೂ ಸೇಲಂ ಸಂಬಂಧಪಟ್ಟ ಮರಿಗಳು. ಹಾಗೂ ಇಟ್ರ ಅಂದರೆ ಬ್ರೀಡರ್, ಇದ್ರ ರೂಟ್ ತಂದೆ ಫೋಟೋ ಸಹ ತೋರಿಸ್ತೀವಿ. ಇದ್ರ ಇಟ್ರ ಬ್ರೀಡರ್ ಫೋಟೋ ಸಹ ನೋಡ್ಬೋದು ನೀವು ವಿಡಿಯೋದಲ್ಲಿ. ಅದು ಕೂಡ ಒಳ್ಳೆ ಹೈಟು ವೇಟ್ ಇರ್ತಕ್ಕಂಥ ಹುಂಜ ನೋಡ್ಬೋದು ನೀವು ಇಲ್ಲಿ. ಹೈಟು ವೇಟ್ ಡಬಲ್ ಬಾಡಿ ಇರ್ತಕ್ಕಂಥ ಹುಂಜ. ಇದಕ್ಕೆ ಬಿದ್ದಂಥ ಮರಿಗಳು. ಬಟ್ ಈ ಹುಂಜ ಸೇಲ್ ಮಾಡ್ತಿಲ್ಲ, ಅದ್ರ ಮರಿಗಳು ಮಾತ್ರ ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಹಾಗೂ ಮರಿಗಳು ಇವೆಲ್ಲನೂ. ಇದಕ್ಕೆ ಬಿದ್ದಂಥ ಮರಿಗಳಾದ್ರೆ ಸೇಲ್ ಮಾಡ್ತಾಯಿದ್ದಾರೆ. ಒಟ್ಟು ಏಳು ಮರಿ ಇದ್ದಾವೆ. ಇಟ್ರ ಏಳು ಮರಿ ಸಹ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ತೊಗೋಬೇಕು ಅನಿಸಿದರೆ ವೀಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ. ಒಂದು ನಾಲ್ಕೈದು ಫೋಟೋ, ಒಂದು ನಿಮಿಷದ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನಿಂದಾದರೆ ಅಣ್ಣವರು ಈ ಸೇಲಂ ತಳಿಯ ಕೋಳಿ ಹಾಗೂ ಮರಿಗಳಾದರೆ ಸೇಲ್ ಮಾಡ್ತಾಯಿದ್ದಾರೆ ನೋಡಿ. ಇವರಲ್ಲಿ ಒಟ್ಟು ಏಳು ಮರಿ ಇದಾವಂತ. ಏಳರಲ್ಲಿ ಬಂದುಬಿಟ್ಟು ಐದು ಹುಂಜದ ಮರಿನೇ ಇದಾವಂತ ನೋಡಿ. ಐದಕ್ಕೆ ಐದು ಹುಂಜ ಆಗ್ತಾವಂತ, ಎರಡು ಬಂದ್ಬಿಟ್ಟು ಆಟೆ ಆಗ್ಬೋದು ಅಂತ ಹೇಳಿದ್ದಾರೆ. ಇವೆಲ್ಲ ಡಬಲ್ ಬೋರ್ಡ್ ಇರ್ತಕ್ಕಂಥ ಚಿಕ್ಸ್ ಅಂತ ಇವು. ಇಲ್ಲಿ ನಾಲ್ಕೇನಿದಾವಲ್ವ, ಅದು ರೆಡ್ ಬಂದುಬಿಟ್ಟು ಒಂದು ರೆಡ್ ಮರಿ ಐತಲ್ಲ, ಅದು ಬಂದುಬಿಟ್ಟು ಯಾಟೆ ಯಾಟೆ ಅಂತ. ಇವು ಮೂರು ಬ್ಲಾಕ್ ಇದಾವಲ್ಲ, ಇವು ಬಂದುಬಿಟ್ಟು ಹುಂಜ ಹುಂಜ ಆಗ್ತಾವಂತೆ ನೋಡಿ. ಇವೆಲ್ಲ ನಮ್ಮಲ್ಲಿ ಹುಂಜ ಆಗ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವಟ್ರ ರೇಟ್ ನೋಡೋದಾದರೆ ಒಂದು ಮರಿ ಬಂದುಬಿಟ್ಟು 400, ಒಂದು ಚಿಕ್ಸ್ ರೇಟ್ ಬಂದುಬಿಟ್ಟು 400 ಅಂತೆ. ಇನ್ನು ಯಾಟೆ ಏನಾಯ್ತಲ್ಲ, ನಿಮ್ಗೇನಾದರೂ ಯಾಟೆ ಸಹ ಬೇಕಂದರೆ ಯಾಟೆ ಸಹ ಕೊಡ್ತಾರೆ. ನೀವು ಇಲ್ಲಿ ಸಹ ನೋಡ್ಬೋದು, ಇವು ಕೂಡ ಸೇಲಂ ಅದೇ ಹುಂಜಕ್ಕೆ ಅದೇ ಯಾಟೆಗೆ ಬಿದ್ದಕ್ಕಂತ ಇರ್ತಕ್ಕಂಥ ಮರಿಗಳು. ಇವು ಕೂಡ ಡಬಲ್ ಬಾಡಿ ಇರ್ತಕ್ಕಂಥ ಮರಿಗಳು, ಒಳ್ಳೆ ಟೈಲ್ ಕ್ವಾಲಿಟಿ ಹಾಗೂ ಅಂದರೆ ಆ ಮರಿ ನೋಡಿ ಅದಕ್ಕಿಂತ ಒಂದು ಇವು ಒಂದು ವಾರ ಸ್ವಲ್ಪ ಅಂದರೆ ಒಂದು 8 ದಿನ ದೊಡ್ಡವಂತೆ ಇವು ಬಂದುಬಿಟ್ಟು. ಇವು ಕೂಡ ಸೇಲ್ ಮಾಡ್ತಾಯಿದ್ದಾರೆ. ಇವ್ರ ರೇಟ್ ಸಹ ಬಂದುಬಿಟ್ಟು 800, ಸಾರಿ, 500 ರೂಪಾಯಿಗೆ ಒಂದಂತೆ. 500ಗೆ ಒಂದು ಚಿಕ್ಸು. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಒಟ್ಟು ಐದು ಹುಂಜ, ಎರಡು ಯಾಟೆ ಆಗ್ತಾವಂತೆ 7 ಮರಿಯಲ್ಲಿ. ನಿಮ್ಗೇನಾದರೂ ಯಾಟೆ ಬೇಕಂದರೆ ಯಾಟೆ, ಮರಿ ಬೇಕಂದ್ರೆ ಮರಿ ಸಹ ಕೊಡ್ತಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಎಲ್ಲಿಗೂ ಡೆಲಿವರಿ ಕೊಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿ ಇರುತ್ತೆ. ಯಾರಾದರೂ ತಗೋರಿದ್ದರೆ ಕಾಲ್ ಮಾಡಿ. Thank you.